బసవ బుద్ధ నడద ఆది ప్రబుద్ధ తెన దిేతా నడద ఆది ప్రబుద్ధ నీవు పౌయ భారతదా పునః జన్మ దినే అంబేడ్కర ಬಂಧುಗಳೇ ಇವತ್ತು ಒಂದು ವಿಶೇಷವಾದ ದಿನ ನಾವು ಮಾಯಸಂದ್ರದ ಕರಗದ ಮುತ್ಯಾಲಮ್ಮ ತಾಯಿ ಸನ್ನಿಧಾನದಲ್ಲಿ ಜಾತ್ರೆಗೆ ಬಂದಿದ್ದೇವೆ ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಕಾರಣ ಇದೆ ನಮ್ಮ ಭವ್ಯ ಭಾರತದ ಭದ್ರ ಬುನಾದಿ ಸಂವಿಧಾನ ಆ ಸಂವಿಧಾನವನ್ನು ರಚಿಸಿ ಈ ಭವ್ಯ ಪ್ರಬುದ್ಧ ಭಾರತಕ್ಕೊಂದು ಭಾಷ್ಯ ಬರದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನ ಇವತ್ತು ಅಂತ ಪುಣ್ಯಾತ್ಮರಿಗೆ ಭೂಮಿ ಬಂದು ನೂರ ಮೂವತ್ತ್ ವರ್ಷ ನೋಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರಿಗಿಂತ ತಪ್ಪು ತಿಳ್ಕೊಂಡ್ರೆ ಜಾಸ್ತಿ ಆಗ್ಬಿಟ್ಟು ಅದೇ ಸಮಸ್ಯೆ ಆಗಿರೋದು ಅವ್ರನ್ನ ಅರ್ಥೈಸ್ಕೊಳ್ಲಿಕ್ಕೆ ಆಗಿಲ್ಲ ಬಹಳ ಜನಕ್ಕೆ ನೆಲ ಉತ್ತು ಬಿತ್ತೋ ರೈತನಿಗೆ ಗಡಿ ಕಾಯೋ ಯೋಧನೆಗೆ ಚರಂಡಿ ಗೋರುವಂಥ ಸಫಾಯಿ ಕರ್ಮಚಾರಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಪೂಜಾರಪ್ಪನಿಗೆ ಸರ್ವರಿಗೂ ಸಮಾನತೆ ಕಲ್ಪಿಸ್ತಂಥ ಜೀವ ಅದು ತಪ್ಪು ತಿಳಿಯಬಾರದು ನಾವು ಗೊತ್ತಿಲ್ಲ ಬಹಳ ಜನಕ್ಕೆ ಅಂಥ ವಿಶ್ವಜ್ಞಾನಿ ವಿಶ್ವಚೇತನ ವಿಶ್ವಗುರು ಶತ ಶತಮಾನಗಳು ಕಳೆದರು ಎಂದೆಂದು ಮರೆಯಲಾಗದ ಮಾಣಿಕ್ಯವಾಗಿ ಇಡೀ ಪ್ರಪಂಚದಲ್ಲಿ ಗೌರವಿಸ್ತಕ್ಕಂಥ ಈ ಪ್ರಬುದ್ಧ ಭಾರತದ ಒಂದೇ ಒಂದು ವ್ಯಕ್ತಿತ್ವ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವ್ರನ್ನ ಒಂದು ಕೇರಿಗೆ ಒಂದು ಜನಾಂಗಕ್ಕೆ ಸೀಮಿತಗೊಳಿಸೋದೆ ಅಕ್ಷಮ್ಯ ಅಪರಾಧ ಇವರು ನಮಗ್ ಮಾತ್ರ ಸೇರಿದವರು ಅನ್ನೋದು ತಪ್ಪು ಅವರು ನಿಮಗೆ ಸೇರಿದವರು ಅನ್ನೋದು ತಪ್ಪೆ ಎರಡೂ ತಪ್ಪೆ ಅದು ಯಾಕೆ ಅಂದ್ರೆ ತನ್ನಿಡೀ ಕುಟುಂಬವನ್ನ ಬಲಿ ಕೊಟ್ಟು ತನ್ನ ಸಂತೋಷವನ್ನ ಬದಿಗೊತ್ತಿ ಎದೆ ತುಂಬ ನೋವು ತುಂಬಿಕೊಂಡು ಜಗತ್ತಿಗೆ ನಗು ಹಂಚದಂಥ ಧೀಮಂತರ ಯಾರಾದ್ರೂ ಇದ್ರೆ ಅದು ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥವರನ್ನ ಗೌರವಿಸೋದಿದೆಯಲ್ಲ ಅದು ಪ್ರಬುದ್ಧ ಮನಸ್ಸು ಅಂಥ ವಿಶ್ವಜ್ಞಾನಿಯನ್ನು ನಾವು ನೆನ್ಕೋಬೇಕ ನಮಗೂ ಜ್ಞಾನ ಬೇಕಲ್ಲ ಅಲ್ವಾ ಅದಕ್ಕೆ ಬಸವ ಬುದ್ಧ ನೀವೂ પૌયા ભારત પુનઃેતા બપુત્ર પુનઃ દિએતાઓ જન્મ દિનદા સુભાષયા બાબ અમ્બેડકર જન્મ દિનદા સુભાષયા ને અંબેદકર પુત્ર બસવાદી ಅಸಮಾನತೆಯ ಒಡದೋಡಿಸಲು ಸಮಾನತೆಯ ತಂದಿಡಲು ಅಸಮಾನತೆಯ ಒಡದೋಡಿಸಲು ಸಮಾನತೆಯ ತಂದಿಡಲೋ ನೋ ಮುಟ್ಟೆಯ ಬಂದಿರಿ ನೋ ન બાબા સાહેબ આજા પ્રભુદ્ર સાકારી હોબા સાહેબ જનમી દા बाहेब अंबेडकर ने बगे విశ్వజ దుర్భారత సంవిధాన రచించాలి నీవు విశ్వజ దుర్భారత తల ఎల్లువంత సంవిధాన రచించిలు సాహరు મનુણવે તલેબાગ નિ આઘાત જાનકે બોડ બસવડ હબુદ્ધ ની તેવભારત પાશવન બરેદ વિશ્વજારિ બાબા સાહેબરે ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರಾಮ ಮಹೇಶ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತವೆಲ್ಲರೂ ಕೂಡ ಚೆಂದ ಧನ್ಯವಾದಗಳು